ಓಂಕಾರವನ್ನು ನಾವೇಕೆ ಪಠನೆ ಮಾಡಬೇಕು ಎಂಬ ಪ್ರಶ್ನೆ ಕೆಲವರಲ್ಲಿ ಮೂಡಿರಬಹುದು. ಸಾಮಾನ್ಯವಾಗಿ ಎಲ್ಲ ಮಂತ್ರಗಳು ಓಂಕಾರದಿಂದ ಪ್ರಾರಂಭವಾಗುತ್ತೆ. ಓಂಕಾರದ ಲಾಭವನ್ನು ವಿಜ್ಞಾನವೂ ಒಪ್ಪಿಕೊಂಡಿದೆ. ಯಾಕೆ ಭಾರತೀಯರು ಅಷ್ಟೇ ಅಲ್ಲದೆ ಬೇರೆ ದೇಶದವರು ಓಂಕಾರವನ್ನು ಪಠನೆ ಮಾಡ್ತಾರೆ? ಓಂಕಾರವನ್ನು ಪಠಿಸುವುದರಿಂದ ಸಿಗುವ ಅದ್ಭುತ ಪ್ರಯೋಜನಗಳೇನು ಗೊತ್ತಾ? ಓಂಕಾರದ ಭಯಂಕರ ಹತ್ತು ಲಾಭಗಳನ್ನು ತಿಳಿಯುವುದಕ್ಕಿಂತ ಮೊದಲು ದೇವರ ಮೇಲೆ ಭಕ್ತಿ ಇದ್ದರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಇರುವ ಬೆಲ್ ಬಟನನ್ನು ಒತ್ತಿ. ಯಾಕೆಂದರೆ ನಾವು ಹಾಕುವ ಎಲ್ಲ ವಿಡಿಯೋವನ್ನು ನೀವು ಮೊದಲು ನೋಡಬಹುದು. ಓಂ ಪದವು ಸೃಷ್ಟಿಯ ಆದಿ ಮತ್ತು ಅಂತ್ಯವನ್ನು ಪ್ರತಿಬಿಂಬಿಸುತ್ತದೆ. ಓಂಕಾರವನ್ನು ಪಠಿಸಿದರೆ ನಿಮ್ಮೆಲ್ಲ ಆಸೆಗಳು ನೆರವೇರುತ್ತೆ. ವೈಜ್ಞಾನಿಕವಾಗಿಯೂ ಸಾಬೀತಾಗಿರುವಂತೆ ಓಂಕಾರವನ್ನು ಪ್ರತಿದಿನ ಪಠಿಸಿದರೆ ನಿಮ್ಮ ಒತ್ತಡಗಳೆಲ್ಲ ನಿವಾರಣೆಯಾಗಿ ಮನಸ್ಸು ಹಗುರವಾಗುತ್ತೆ. ಯೋಗ ಗ್ರಂಥಗಳು, ಹಿಂದೂ ಗ್ರಂಥಗಳು, ಬುದ್ಧನ ಪುಸ್ತಕದಲ್ಲಿ ಓಂಕಾರವನ್ನು ಮಂತ್ರಗಳ ತಾಯಿ ಎಂದು ವಿಶ್ಲೇಷಿಸಲಾಗಿದೆ. ಈ ಶಬ್ದವು ನಮ್ಮ ಅಂತರ್ಜ್ಞಾನಕ್ಕೆ ನೇರವಾಗಿ ಸಂಪರ್ಕಿಸುತ್ತದೆ. ಇದನ್ನು ನಮ್ಮ ಜ್ಞಾನದ ಕಣ್ಣು ಎಂದು ಹೇಳುತ್ತಾರೆ. ಈ ಜ್ಞಾನದ ಕಣ್ಣನ್ನು ಓಂಕಾರವು ತೆರೆಸುತ್ತೆ ಎಂದು ಹೇಳಲಾಗುವುದು. ಓಂಕಾರವನ್ನು ಎಲ್ಲ ಮಂತ್ರಗಳ ರಾಜ ಎಂದು ಕರೆಯಲಾಗುತ್ತದೆ, ಯಾಕೆಂದರೆ ಎಲ್ಲ ಮಂತ್ರಗಳ ಮೂಲವೇ ಓಂ. ಓಂಕಾರವು ಪರಬ್ರಹ್ಮನನ್ನು ಪ್ರತಿನಿಧಿಸುತ್ತದೆ. ವಾಸ್ತವಿಕವಾಗಿ ಓಂ ಪವಿತ್ರವಾದ ಪದವಾಗಿದ್ದು ಅನಂತವಾದ ಶಕ್ತಿಯನ್ನು ಒಳಗೊಂಡಿದೆ. ಭಾರತೀಯ ಸಂಸ್ಕೃತಿಯಲ್ಲಿ ಓಂಕಾರಕ್ಕೆ ಅತಿ ಹೆಚ್ಚು ಮಹತ್ವವನ್ನು ನೀಡಲಾಗುತ್ತೆ. ಓಂಕಾರದ ಮೂಲಕ ಆರಂಭವಾಗುವ ದೇವರ ನಾಮಾರ್ಚನೆಯು ಹೆಚ್ಚು ಪರಿಣಾಮಕಾರಿಯಾದದ್ದು ಎಂದು ವೇದದಲ್ಲಿ ಉಲ್ಲೇಖ ಮಾಡಲಾಗಿದೆ. ಓಂ ಎನ್ನುವುದು ಒಂದು ಅಕ್ಷರವಲ್ಲ, ಅದು ಅಕಾರ, ಉಕಾರ, ಮಕಾರ ಎಂಬ ಮೂರು ಅಕ್ಷರಗಳ ಸಂಗಮ. ಅಕಾರ ಎಂದರೆ ಸೃಷ್ಟಿ, ಉಕಾರ ಎಂದರೆ ವಿಕಾಸನ, ಮಕಾರ ಎಂದರೆ ಮೌನ ಹಾಗೂ ವಿನಾಶ ಎಂದ ಅರ್ಥ. ಓಂಕಾರದ ಅತ್ಯದ್ಭುತ ಶಕ್ತಿಯ ಹತ್ತು ಭಯಂಕರ ಲಾಭಗಳು ಹೀಗಿವೆ ನೋಡಿ. ನಂಬರ್ ಒನ್, ಹೃದಯ ಆರೋಗ್ಯವನ್ನು ಸುಧಾರಿಸುವುದು. ಈ ಹಿಂದೆಯೂ ಕೂಡ ಧ್ಯಾನವು ಹೃದಯದ ಆರೋಗ್ಯವನ್ನು ಸುಧಾರಿಸುತ್ತದೆ ಎಂದು ದೃಢವಾಗಿದೆ. ಓಂ ಎಂಬ ಮಂತ್ರವನ್ನು ಸತತವಾಗಿ ಹಲವಾರು ಬಾರಿ ಜಪಿಸುವುದು ಅಭ್ಯಾಸ ಮಾಡಿದರೆ ಇದನ್ನು ಒಂದು ರೀತಿಯ ಧ್ಯಾನವಾಗಿ ಕಾಣಬಹುದು. ಎರಡ್ ಸಾವಿರದ ಆರರ ಅಧ್ಯಯನವು ಅತೀಂದ್ರಿಯ ಧ್ಯಾನದ ಪರಿಣಾಮವನ್ನು ನೋಡಿದರೆ ಇದರಲ್ಲಿ ವೈದ್ಯರು ನಿರಂತರವಾಗಿ ಓಂಕಾರ ಮಂತ್ರವನ್ನು ಪುನರಾವರ್ತಿಸಲು ಸಲಹೆ ನೀಡಿದ್ದಾರೆ. ಓಂಕಾರ ಮಂತ್ರವು ರಕ್ತದೊತ್ತಡವನ್ನು ಸುಧಾರಿಸುತ್ತದೆ ಮತ್ತು ಹೃದಯ ಕಾಯಿಲೆಯ ಅಪಾಯವನ್ನು ಕಡಿಮೆ ಮಾಡುತ್ತದೆ ಎಂದು ಹೇಳಲಾಗಿದೆ.
ನಂಬರ್ ಟು, ನಕಾರಾತ್ಮಕತೆಯನ್ನು ತೊಡೆದುಹಾಕಲು ಸಹಾಯ. ಓಂಕಾರ ಎಂಬ ಮಂತ್ರವು ದೇಹದಲ್ಲಿ ಸಕಾರಾತ್ಮಕ ಕಂಪನವನ್ನು ಉಂಟುಮಾಡುತ್ತದೆ ಮತ್ತು ನಿಮ್ಮ ಜೀವನದಲ್ಲಿ ಸಕಾರಾತ್ಮಕತೆಯನ್ನು ಸೆಳೆಯುತ್ತದೆ. ಮೂರನೇ ಕಣ್ಣಿನ ಚಕ್ರವನ್ನು ಕೇಂದ್ರೀಕರಿಸಲು ಮತ್ತು ಒಳಮುಖವಾಗಿ ನೋಡಲು ನಿಮಗೆ ಅನುಕೂಲ ಮಾಡುತ್ತದೆ. ನಿಮಗೆ ನಕಾರಾತ್ಮಕ ಅಂದರೆ ಕೆಟ್ಟ ಆಲೋಚನೆಗಳನ್ನು ತಡೆಯಲು ಸಾಧ್ಯವಾಗದಿದ್ದರೆ ಓಂಕಾರ ಮಂತ್ರವನ್ನು ಕೆಲವು ಬಾರಿ ಜಪಿಸಲು ಪ್ರಯತ್ನಿಸಿ ಮತ್ತು ನೀವು ಉತ್ತಮ ಫಲಿತಾಂಶವನ್ನು ಪಡೆಯುತ್ತೀರಿ. ನಂಬರ್ ತ್ರೀ, ಓಂಕಾರ ಪದವು ನಿಮ್ಮ ದೇಹದಲ್ಲಿ ಹೊಸ ಶಕ್ತಿಯನ್ನು ಪ್ರವೇಶಿಸಿ ಯಾವುದೇ ಕೆಲಸದಲ್ಲೂ ಕೂಡ ನಿಮ್ಮ ಆತ್ಮವಿಶ್ವಾಸ ವೃದ್ಧಿಯಾಗುವಂತೆ ಸಹಾಯ ಮಾಡುತ್ತೆ. ನಂಬರ್ ಫೋರ್, ಏಕಾಗ್ರತೆ. ಅಂದರೆ ನೀವು ಯಾವುದಾದ್ರೂ ಒಂದು ಸಾಧನೆ ಮಾಡಬೇಕು ಅಥವಾ ಒಂದು ಗುರಿ ಮುಟ್ಬೇಕಂತ ನಿಮ್ಮ ಮನಸ್ಸಲ್ಲಿ ಅಂದ್ಕೊಂಡಿರ್ತೀರ. ಆದರೆ ನಿಮ್ಮ ಮನಸ್ಸು ಇದು ಬೇಡ, ಅದು ಮಾಡೋಣ, ಅದು ಬೇಡ, ಇದು ಮಾಡೋಣ ಅಂತ ಅಂದ್ಕೊತೀರ. ಒಂದೇ ಕಡೆಗೆ ಫೋಕಸ್ ಮಾಡೋಕ್ಕಾಗಲ್ಲ. ಅಂತಹ ಸಂದರ್ಭದಲ್ಲಿ ನೀವು ಏಕಾಗ್ರತೆಯು ವೃದ್ಧಿಯಾಗಿ ನಿಮ್ಮ ಗುರಿಯನ್ನು ಸಾಧಿಸಲು ಓಂಕಾರವು ಸಹಕರಿಸುವುದು. ನಂಬರ್ ಫೈವ್, ನಿದ್ರೆಯ ಗುಣಮಟ್ಟವನ್ನು ಸುಧಾರಿಸುತ್ತದೆ. ಒತ್ತಡ ಮತ್ತು ಕಾರ್ಯನಿರತ ಜೀವನ ಶೈಲಿ ಜನರ ಆರೋಗ್ಯ ಮತ್ತು ನಿದ್ರೆಯ ಮೇಲೆ ಪರಿಣಾಮ ಬೀರುತ್ತದೆ. ಆದರೆ ನಿದ್ರೆಗೆ ಮುನ್ನ ಓಂಕಾರ ಧ್ಯಾನ ಮಾಡುವುದರಿಂದ ಹೆಚ್ಚು ಶಾಂತಿಯುತ ಮನಸ್ಸಿನಿಂದ ನಿದ್ರೆಯನ್ನು ಆನಂದಿಸಬಹುದು. ನಿದ್ರೆಯ ಲಯಗಳು ಕ್ರಮೇಣ ನಿಯಮಿತವಾಗಿರುತ್ತವೆ ಮತ್ತು ಗುಣಮಟ್ಟ ಸುಧಾರಿಸುತ್ತದೆ. ನಂಬರ್ ಸಿಕ್ಸ್, ಹದಿನೈದು ದಿನಗಳ ಕಾಲ ಓಂಕಾರ ಪಠಣೆ. ಹದಿನೈದು ದಿನಗಳ ನಿರಂತರ ಓಂಕಾರದ ಪಠಣೆಯಿಂದ ಒತ್ತಡಗಳೆಲ್ಲ ನಿವಾರಣೆಯಾಗಿ ಮನಸ್ಸು ಶಾಂತವಾಗುವುದು. ಸಂಶೋಧನೆಯ ಪ್ರಕಾರ ಓಂಕಾರವು ದೇಹದಲ್ಲಿರುವ ಅಡ್ರಿನಲ್ ಸ್ರಾವವನ್ನು ಕಡಿಮೆಗೊಳಿಸುತ್ತದೆ. ಇದರಿಂದಾಗಿ ಮಾನಸಿಕ ಒತ್ತಡವು ನಿಧಾನವಾಗಿ ಕಡಿಮೆಯಾಗುತ್ತದೆ ಎಂದು ಹೇಳಲಾಗುತ್ತದೆ. ನಂಬರ್ ಸೆವೆನ್, ಚಕ್ರದ ಸಕ್ರಿಯಗೊಳಿಸುವಿಕೆ. ಓಂಕಾರವು ದೇಹದ ಚಕ್ರಗಳಿಗೆ ಸಂಪರ್ಕದಲ್ಲಿದೆ. ಮುಖ್ಯ ಚಕ್ರಗಳು ದೇಹದಲ್ಲಿ ಬೆನ್ನುಮೂಳೆಯ ಬುಡದಿಂದ ತಲೆಯ ಮೇಲ್ಭಾಗದಲ್ಲಿದೆ. ಈ ಚಕ್ರಗಳು ಶಕ್ತಿ ಕೇಂದ್ರಗಳಂತೆ ಇರುತ್ತವೆ ಮತ್ತು ಅವು ಓಂಕಾರದ ಪ್ರಭಾವವನ್ನು ಪಡೆದಾಗ ಸಕಾರಾತ್ಮಕವಾಗಿ ಪ್ರತಿಕ್ರಿಯಿಸುತ್ತವೆ. ಆಂತರಿಕ ಶಕ್ತಿಯನ್ನು ಪ್ರಚೋದಿಸುತ್ತದೆ ಮತ್ತು ವ್ಯಕ್ತಿಯ ಶಕ್ತಿಯ ಸಮತೋಲನವನ್ನು ಪುನಃ ಸಕ್ರಿಯಗೊಳಿಸುತ್ತದೆ. ನಂಬರ್ ಏಟ್, ಓಂ ಧ್ಯಾನ. ಓಂ ಧ್ಯಾನವು ಪುನರಾಭೂತಿಯನ್ನು ಬೆಳೆಸುವಲ್ಲಿ ಮತ್ತು ಇತರರನ್ನು ಗೌರವಯುತವಾಗಿ ಮತ್ತು ಪಕ್ಷಪಾತವಿಲ್ಲದೆ ನಡೆಸಿಕೊಳ್ಳುವಲ್ಲಿ ನಂಬಲಾಗದಷ್ಟು ಪರಿಣಾಮಕಾರಿಯಾಗಿದೆ. ನಂಬರ್ ನೈನ್, ಕಷ್ಟ ಸಂದರ್ಭದಲ್ಲಿ ಶಾಂತವಾಗಿರಲು ಸಹಾಯ.
ಇದು ಕಷ್ಟಕರ ಸಂದರ್ಭಗಳಲ್ಲಿ ಶಾಂತವಾಗಿರಲು ಸಹಾಯ ಮಾಡುತ್ತದೆ, ನಮ್ಮ ಮೆದುಳನ್ನು ವಿಶ್ರಾಂತಿಯಲ್ಲಿಡುತ್ತದೆ ಮತ್ತು ನಮ್ಮ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಸುಧಾರಿಸುತ್ತದೆ ಮತ್ತು ನಕಾರಾತ್ಮಕತೆಯಿಂದ ಮನಸ್ಸನ್ನು ಶುದ್ಧಗೊಳಿಸುತ್ತದೆ. ಇದರ ಪರಿಣಾಮವಾಗಿ ನಮ್ಮ ಇಡೀ ದೇಹವು ಆಳವಾಗಿ ವಿಶ್ರಾಂತಿ ಪಡೆಯುತ್ತದೆ. ಖಿನ್ನತೆಯ ಮನಸ್ಸಿನಿಂದ ಹೊರಬರಲು ಪ್ರತಿಯೊಬ್ಬರೂ ಪ್ರತಿದಿನ ಓಂಕಾರವನ್ನು ಅಭ್ಯಾಸ ಮಾಡಬಹುದು. ಓಂಕಾರ ಪಠಣವು ನಮ್ಮ ದೇಹವನ್ನು ಧನಾತ್ಮಕ ವೈಬ್ಗಳು ಮತ್ತು ಶಕ್ತಿಯೊಂದಿಗೆ ಉತ್ತೇಜಿಸುತ್ತದೆ. ಇದು ನಮ್ಮ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ನಂಬರ್ ಟೆನ್, ಹೊಟ್ಟೆಯ ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತೆ. ಹಾರ್ವರ್ಡ್ ವಿವಿ ಅಧ್ಯಯನದ ಪ್ರಕಾರ ಓಂಕಾರವನ್ನು ಜಪಿಸುವುದರಿಂದ ಕಿರಿಕಿರಿ ಉಂಟು ಮಾಡುವ ಕರುಳಿನ ಸಮಸ್ಯೆಗಳು ಕಡಿಮೆಯಾಗುತ್ತವೆ. ಕರಳು ಮತ್ತು ಹೊಟ್ಟೆಗೆ ಸಂಬಂಧಿಸಿದ ಆರೋಗ್ಯಕ್ಕೆ ಓಂಕಾರ ಮಂತ್ರವು ಚಿಕಿತ್ಸೆಯಂತೆ ಕೆಲಸ ಮಾಡುತ್ತದೆ. ಓಂಕಾರವು ವಿಶ್ರಾಂತಿ ಸ್ಥಿತಿಯನ್ನು ಪ್ರೇರೇಪಿಸುತ್ತದೆ, ಏಕೆಂದರೆ ಓಂಕಾರವು ಧ್ಯಾನದ ಒಂದು ಭಾಗವಾಗಿದೆ. ಓಂಕಾರವನ್ನು ಹೇಗೆ ಪಠಿಸಬೇಕು ಅಂತ ಹೇಳಿದರೆ, ಮುಂಜಾನೆ ಎದ್ದು ಸ್ನಾನಾದಿ ಕರ್ಮಗಳನ್ನು ಮುಗಿಸಿ ಮ್ಯಾಟ್ ಹಾಸಿ ಕುಳಿತುಕೊಳ್ಳಿ. ನಿಮ್ಮ ಕಣ್ಣುಗಳನ್ನು ಮುಚ್ಚಿ ನಿರಾಳರಾಗಿ ನಿಮ್ಮ ಎರಡೂ ಹುಬ್ಬಿನ ಮಧ್ಯಭಾಗವನ್ನು ಕೇಂದ್ರೀಕರಿಸಿ ಓಂಕಾರವನ್ನು ನಿಧಾನವಾಗಿ ಪಠಿಸಿ. ಇಪ್ಪತ್ತೊಂದು ಬಾರಿ ಪಠಿಸುವುದು ಒಳ್ಳೆಯದು. ನಿಮ್ಮ ಉಸಿರಾಟದ ಮೂಲಕ ಪಠಣವನ್ನು ಲೆಕ್ಕ ಹಾಕಬಹುದು. ಓಂಕಾರವನ್ನು ಗಟ್ಟಿ ಧ್ವನಿಯಲ್ಲಿ ಅಥವಾ ಮೇಲು ಧ್ವನಿಯಲ್ಲೂ ಪಠಿಸಬಹುದು. ಈ ನಿಯಮಗಳನ್ನು ಅನುಸರಿಸಿಕೊಂಡು ಮಾಡಿದರೆ ಖಂಡಿತವಾಗಿಯೂ ನಿಮ್ಮಲ್ಲಿ ಆಗುವಂತಹ ಬದಲಾವಣೆಯನ್ನು ಗಮನಿಸಬಹುದು. ಓಂಕಾರದ ಕೆಲವು ಸೂಚನೆಗಳನ್ನು ಕೊಡ್ತೇವೆ, ಕೇಳಿ. ನೀವು ಮೊದಲ ಬಾರಿ ಓಂಕಾರ ಪಠಣೆಯನ್ನು ಆರಂಭಿಸುತ್ತಿದ್ದಲ್ಲಿ ಪ್ರತಿದಿನ ಐದು ನಿಮಿಷ ಮಾತ್ರ ಮಾಡಿ. ಪ್ರತಿದಿನ ಅಭ್ಯಾಸ ಮಾಡುತ್ತಾ ಹಿಡಿತಾ ಬಂದಂತೆ ಸಮಯವನ್ನು ನಿಧಾನವಾಗಿ ವಿಸ್ತರಿಸುತ್ತಾ ಬನ್ನಿ. ಆರಂಭದಲ್ಲಿ ಐದು ನಿಮಿಷಕ್ಕಿಂತ ಹೆಚ್ಚು ಅಭ್ಯಾಸ ಮಾಡಿದರೆ ದೇಹದಲ್ಲಿ ಉಂಟಾಗುವ ಶಕ್ತಿಯ ಕಂಪನದಿಂದ ಬಾಧೆಗಳು ಒಳಗಾಗಬಹುದು. ಯಾಕೆಂದರೆ ಓಂ ಜಪವು ದೇಹದ ಉಷ್ಣತೆಯನ್ನು ಹೆಚ್ಚಿಸುತ್ತದೆ. ಮುಖ್ಯವಾಗಿ ಮಹಿಳೆಯರು ಹೆಚ್ಚು ಓಂಕಾರವನ್ನು ಜಪಿಸುವುದರಿಂದ ಕಿಬ್ಬೊಟ್ಟೆಯ ಕುಹರದ ಮೇಲೆ ಕಂಪನಗಳು ಹೆಚ್ಚಾಗಿ ಸಂತಾನೋತ್ಪತ್ತಿಯ ಅಂಗಗಳಿಗೆ ಹಾನಿಯಾಗಬಹುದು. ಕೇಳಿದ್ರಲ್ಲ ಸ್ನೇಹಿತರೆ, ನಾವು ನಿಮಗೆ ತಿಳಿಸಿಕೊಟ್ಟಿರುವ ಓಂಕಾರದ ಭಯಂಕರ ಹತ್ತು ಲಾಭಗಳ ಮಾಹಿತಿ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ಈ ವಿಡಿಯೋವನ್ನು ಯಾರಿಗೆ ಉಪಯುಕ್ತ ಅನಿಸುತ್ತೋ ಅವರಿಗೆ ಶೇರ್ ಮಾಡಿ. ನಮ್ಮ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.